ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ದಿವ್ಯ ಜ್ಯೋತಿರ್ನಿಧಿಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಅಥವಾ ಇವತ್ತೇ ಫಸ್ಟ್ ವೀಡಿಯೋ ನೋಡ್ತಾ ಇದ್ದೀರಾ ಅಂತ ಆದರೆ ಈ ಕೂಡಲೇ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರ ಪಕ್ಕಕ್ಕಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡುವ ಎಲ್ಲ ಹೊಸ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಸಿಗುತ್ತೆ. ಅದನ್ನು ನೀವು ಅತಿ ಶೀಘ್ರದಲ್ಲಿ ನೋಡಿ ವಿಷಯವನ್ನು ತಿಳ್ಕೊಳ್ಬೋದು. ನಾವು ಲಾಲ್ ಕಿತಾಬ್ ಪರಿಹಾರದ ಒಂದು ಸೀರೀಸ್ನಲ್ಲಿ ಮಕರ ರಾಶಿಯವರಿಗೆ ತಿಳ್ಕೊಂಡಿದ್ದೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಕುಂಭರಾಶಿಯ ಒಂದು ಪರಿಹಾರವನ್ನು ತಿಳ್ಕೊಳ್ತಾ ಇದ್ದೇವೆ. ಕುಂಭರಾಶಿಯವರು ಏನೆಲ್ಲ ಪರಿಹಾರಗಳ ಮೂಲ ಮೂಲಕ ಪರಿಹಾರ ಮಾಡ್ಕೊಳ್ಳೋ ಮೂಲಕ ನೀವು ಒಂದು ಒಳ್ಳೆಯ ದಿನಗಳನ್ನು ಕಾಣ್ಬೋದು ಅನ್ನುವಂಥದ್ದು ನಾವು ನೋಡ್ತಾ ಹೋದರೆ, ನೀವು ಯಾವಾಗಲೂ ಬೆಳ್ಳಿಯ ಒಂದು ಚೂರನ್ನು ನಿಮ್ಮ ಬಳಿ ಇಟ್ಕೊಂಡ್ರೆ ಒಳ್ಳೆಯದು. ಬೆಳ್ಳಿ ಕಡಗ ಇರ್ಬೋದು ಅಥವಾ ಬೆಳ್ಳಿಯ ಒಂದು ಚೂರಾದರೆ ಯಾವುದೋ ರೀತಿಯಲ್ಲಿ ಬೆಳ್ಳಿ ಉಂಗುರ ಇರ್ಬೋದು, ಚೈನ್ ಇರ್ಬೋದು, ಯಾವ್ದಾದ್ರು ಒಂದು ನಿಮ್ಮ ಬಳಿ ಇಟ್ಕೊಂಡ್ರೆ ಅದು ಒಂದು ಒಳ್ಳೆಯ ಪರಿಹಾರ ಆಗಿ ನಿಮಗೆ ಒಳ್ಳೆಯ ದಿನಗಳನ್ನು ಕಾಣಲಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ಸರ್ಪಗಳಿಗೆ ಅಂದರೆ ಹಾವಾಡಿಗರಿಗೆ ಹಣ ಕೊಟ್ಟು ನೀವು ಹಾಲು ಕುಡಿಸ್ಲಿಕ್ಕೆ ಹಣ ಕೊಡುವಂಥದ್ದು ಒಂದು ಒಳ್ಳೆಯ ಐದು ಹತ್ತು ರೂಪಾಯಿ ಕೊಟ್ಟರು ನಡೆಯುತ್ತೆ. ನೀವೇನು ನೂರು ಇನ್ನೂರು ರೂಪಾಯಿ ಕೊಡಬೇಕು ಅಂತಲ್ಲ, ಐದು ಹತ್ತು ರೂಪಾಯಿ ಕೊಟ್ಟು ಒಂದು ಹಣ ಕೊಟ್ಟು ಹಾಲು ಕುಡಿಸ್ಲಿಕ್ಕೆ ಕೊಟ್ಟರೆ ಒಳ್ಳೆಯದು. ಇನ್ನು ಮಾಳಿಗೆ ಮೇಲೆ ಒಲೆಯನ್ನು ಇಡಬಾರ್ದು. ಮೇ ಅಟ್ಟ ಮಾಳಿಗೆ ಅಂದರೆ ಅಟ್ಟದ ಮೇಲೆ ಯಾವುದೇ ಕಾರಣಕ್ಕೂ ಹಳೆ ಒಲೆಗಳು ಇದ್ದರೂ ಕೂಡ, ಮುಂಚಿನ ಕಾಲದಲ್ಲಿ ಒಲೆಗಳು ಇರ್ತಿದ್ವು, ಈ ಅಸ್ತ್ರದ ಒಲೆ ಹಾಗೆ ಹೇಗೆ ಅಂತ ಸಣ್ಣ ಪುಟ್ಟ ಹಿಂಗ ಹಿಂಗಾಳ ಅಂದರೆ ಇದ್ಲು ಒಲೆಯನ್ನೆಲ್ಲ ಮಾಡ್ತಿದ್ರು. ಸೊ ಆದರೂ ಏನಾದ್ರು ನಿಮ್ಮಲ್ಲಿದ್ದರೆ ಅದನ್ನು ಆದಷ್ಟು ಮೇಲ್ಗಡೆ ಅಟ್ಟದ ಮೇಲೆ ಇಡ್ಲಿಕ್ಕೆ ಹೋಗಬೇಡಿ. ಆದಷ್ಟು ಎಲ್ಲರೂ ಹಿತ್ತಲಿದ್ರೆ ಹಿತ್ತಲೆಲ್ಲಾರು ಓಕೆ, ಬಟ್ ಅಟ್ಟದ ಮೇಲೆ ಇಡ್ಲಿಕ್ಕೆ ಹೋಗಬೇಡಿ. ಇನ್ನು ಚಿನ್ನದ ಆಭರಣನ ನೀವು ಧರಿಸ್ಕೊಂಡ್ರೆ ಒಳ್ಳೆಯದು. ಬಂಗಾರದ ಉಂಗುರ ಇರ್ಬೋದು, ಯಾವುದೋ ಒಂದು ರೀತಿ, ಅಥವಾ ಕಿವಿಗೆ ಯಾವ ನಾವು ಬಂಗಾರದ ಇದನ್ನು ಧರಿಸ್ಬೋದು. ಇವನ್ ಗಂಡು ಮಕ್ಕಳು ಕೂಡ ಧರಿಸ್ಬೋದು, ಧರಿಸಬಾರ್ದು ಅಂತೇನಿಲ್ಲ. ಅದು ಕೂಡ ಒಂದು ಆಭರಣ. ಗಂಡು ಮಕ್ಕಳಿಗೆ ಕೂಡ ವೇದದಲ್ಲಿ ಹೇಳಿರುವಂಥ ಒಂದು ಆಭರಣ ಕಿವಿಗೆ ನಾವು ಗಂಡು ಮಕ್ಕಳು ಧರಿಸ್ಬೋದು. ಇನ್ನು ಗುರುಗಳ ಉಪಾಸನೆ ಮಾಡುವಂಥದ್ದು ಅಂದರೆ ಗುರುಗಳ ಆರಾಧನೆ ಮಾಡುವಂಥದ್ದು ಅತ್ಯುತ್ತಮವಾದಂಥ ಪರಿಹಾರ ಆಗಿರ್ತದೆ. ಆದಷ್ಟು ಗುರುವಾರ ಗುರುವಾರ ಇರ್ಬೋದು ಅಥವಾ ದಿನ ನೀವು ಗುರುವಿನ ಒಂದು ಆರಾಧನೆ ಮಾಡಿಕೊಂಡ್ರೆ ಒಳ್ಳೆಯದಾಗಿರ್ತದೆ. ಹಾಗೆ ಒಂದು ಗುರುವಾರದ ದಿನ ಹಳದಿ ವಸ್ತ್ರ ಮತ್ತು ಕಡಲೆಕಾಳನ್ನು ದಾನ ಮಾಡಿದ್ರೆ ಭಾಳ ಒಳ್ಳೆಯದಾಗಿರ್ತದೆ, ನಿಮಗೆ ಒಳ್ಳೆಯ ಪರಿಹಾರವನ್ನು ಸಿಗ್ತದೆ. ಮತ್ತು ನಲವತ್ತೆಂಟು ವರ್ಷ ತುಂಬುವವರೆಗೆ ಆದಷ್ಟು ಮನೆಯನ್ನು ಕಟ್ಟಬೇಡಿ. ಏಕೆಂದರೆ ನಲವತ್ತು ಈಗ ಕೆಲವೊಂದು ರಾಶಿಗಳಿಗೆ ಒಂದೊಂದು ಪರಿಹಾರ ಹೇಳುವಂಥ ರೀತಿಯಲ್ಲಿ ಮಕರ ಮತ್ತು ಕುಂಭ ರಾಶಿ ಇಬ್ಬರಿಗೂ ಆದಷ್ಟು ನಲವತ್ತೆಂಟು ವರ್ಷ ಆಗುವವರೆಗೆ ಮನೆ ಕಟ್ಟುವಂತಹ ವಿಚಾರಕ್ಕೆ ಕೈ ಹಾಕೋದು ಬೇಡ ಅನ್ನುವಂತಹದ್ದು ಒಂದು ಇದು ಲಾಲ್ ಕಿತಾಬ್ ಹೇಳ್ತಾ ಇರುವಂಥ ಪರಿಹಾರ. ಇನ್ನು ಮಾಂಸ ಭಕ್ಷಣೆ ಏನಾದ್ರು ಮಾಡ್ತಾ ಇದ್ದರೆ, ನಾನ್ ವೆಜಿಟೇರಿಯನ್ ಆಗಿದ್ದರೆ ಆದಷ್ಟು ಅದನ್ನು ಬಿಟ್ಟರೆ ಒಳ್ಳೆಯದು. ಮಾಂಸ ಭಕ್ಷಣ ಬೇಡ ಅನ್ನುವಂತಹದ್ದು ಅದು ಕೂಡ ಒಂದು ಪರಿಹಾರವಾಗಿರ್ತದೆ. ಮತ್ತು ದಕ್ಷಿಣ ಬಾಗಿಲಿನಲ್ಲಿ ನೀವು ಆದಷ್ಟು ದಕ್ಷಿಣಕ್ಕೆ ಮುಖ ಮಾಡಿರುವಂತಹ ಒಂದು ಬಾಗಿಲಿರುವಂಥ ಮನೆಯಲ್ಲಿ ವಾಸ ಮಾಡುವಂತಹದ್ದು ಅದು ತಪ್ಪು, ಅಂದರೆ ಮಾಡಬೇಡಿ ಅನ್ನುವಂಥದ್ದು. ನಿಮ್ಮ ಒಂದು ಇದ್ರ ಪ್ರಕಾರ ದಕ್ಷಿಣ ಬಾಗಿಲು ದಕ್ಷಿಣಕ್ಕೆ ಮುಖ ಇರುವಂಥ ಒಂದು ಬಾಗಿಲಿರುವಂಥ ಮನೆಯಲ್ಲಿ ವಾಸ ಮಾಡಬೇಡಿ. ಇನ್ನು ಸಾಧ್ಯವಾದರೆ ಬೆಳ್ಳಿಯ ಒಂದು ಚಿಕ್ಕ ಇಟ್ಟಿಗೆ ಮಾಡಿ ದೇವರ ಕೋಣೆ, ಚಿಕ್ಕ ಇಟ್ಟಿಗೆ ಮೀನ್ಸ್ ಈಗ ಹೇಗೆ ನಾವು ಬಂಗಾರದ ಒಂದು ಗೋಲ್ಡ್ ಬಿಸ್ಕೆಟ್ ಅಂತ ಹೇಳ್ತೇವಲ್ಲ, ಸೊ ಅದೇ ಥರ ನಿಮ್ಮ ಶಕ್ತ್ಯಾನುಸಾರ ನೀವು ಒಂದು ಇಟ್ಟಿಗೆ ಮಾಡಿಕೊಂಡು, ಅಂದರೆ ನೀವು ಎಷ್ಟು ಬೇಕಾದ್ರೂ ನಿಮ್ಮ ಶಕ್ತ್ಯಾನುಸಾರ ಇಟ್ಟಿಗೆಯನ್ನು ಶೇಪಲ್ಲಿ ಮಾಡಿಕೊಂಡು ನೀವು ದೇವರ ಮನೆಯಲ್ಲಿಟ್ಟರೆ ಒಳ್ಳೆಯದಾಗಿರ್ತದೆ. ಇನ್ನು ಮನೆಯ ಕೊನೆಯ ಕೋಡಿಗೆ, ಅಂದರೆ ಕೊನೆಯ ಮನೆಯಲ್ಲಿ ಯಾವುದು ನೀವು ಕಟ್ಟುವಂಥ ಮನೆ ಇರ್ಬೋದು, ಅದು ಕೊನೆಯ ಕೋಣೆಗೆ ನೀವು ಆದಷ್ಟು ಕಿಟಕಿಯನ್ನು ಇಡಬೇಡಿ, ಅಲ್ಲಿ ಕಿಟಕಿಯನ್ನು ಹಾಕುವಂಥದ್ದು ಬೇಡ ಅನ್ನುವಂಥದ್ದು. ಶನಿವಾರ ದಿನ ನೀವು ಉಪವಾಸ ಮಾಡಿದ್ರೆ ಭಾಳ ಒಳ್ಳೆಯದು, ಅದು ಕೂಡ ನಿಮಗೆ ಒಳ್ಳೆಯ ಪರಿಹಾರವನ್ನು ನೀಡ್ತದೆ. ಹಾಗೆ ಭೈರವನ ಮಂದಿರಕ್ಕೆ ಮದ್ಯವನ್ನು ದಾನವಾಗಿ ನೀಡುವಂಥದ್ದು. ಭೈರವನ ಮಂದಿರ ಅಂದರೆ ಕಾಲಭೈರವ ಇರ್ಬೋದು, ಉಜ್ಜಯಿನಿ ಇರ್ಬೋದು, ಹಾಗೆ ನೀವು ಕಾಶಿಯಲ್ಲಿ ನೋಡ್ಬೋದು. ಅಲ್ಲೆಲ್ಲ ಏನು ಮಾಡ್ತಾರೆ, ಕಾಲಭೈರವನಿಗೆ ಸಾರಾಯಿ ಅಂದರೆ ಮದ್ಯವನ್ನೇ ಅಲ್ಲಿ ದಾನವಾಗಿ ಅಥವಾ ಒಂದು ನೈವೇದ್ಯವನ್ನು ಮಾಡುವಂತಹ ಒಂದು ಪದ್ಧತಿ. ಭೈರವನಿಗೆ ಕಾ ಮದ್ಯವನ್ನು ನೀಡುವಂಥದ್ದು, ನೈವೇದ್ಯವಾಗಿ ಬ ದಾನವನ್ನು ನೀಡುವಂಥದ್ದು ಒಂದು ನಿಮಗೆ ಒಳ್ಳೆಯ ಪರಿಹಾರವನ್ನು ಕೊಡ್ತದೆ. ಸಾಸಿವೆ ಎಣ್ಣೆಯನ್ನು ರೊಟ್ಟಿಗಳಿಗೆ ಲೇಪನ ಮಾಡಿ ಹಸುವಿಗೆ ಕೊಡುವಂಥದ್ದು. ಸಾಸಿವೆ ಎಣ್ಣೆ ಮೂಲಕ್ಕೆ ಸೇವಿಸಬೇಡಿ, ಯಾಕೆಂದರೆ ಸ್ವಲ್ಪ ವಾಸನೆ ಬರುವಂಥದ್ರಿಂದ ಆದಷ್ಟು ಸ್ವಲ್ಪ ತೆಳ್ಳಗೆ ಲೇಪ ಸ್ವಲ್ಪಾರು ಹಾಕ್ಬೋದು, ಸ್ವಲ್ಪ ಲೇಪನ ಮಾಡಿ ಹಸುವಿಗೆ ತಿನ್ನಿಸೋದ್ರಿಂದ ಕೂಡ ಒಳ್ಳೆಯದಾಗಿರ್ತದೆ. ಹಾಗೆ ಸ್ನಾನದ ನೀರಿಗೆ ಸ್ವಲ್ಪ ಹಸಿ ಹಾಲನ್ನು ಬೆರೆಸಿ ಸ್ನಾನ ಮಾಡುವಂಥದ್ದು ಬಹಳ ಒಳ್ಳೆಯ ಪರಿಹಾರ ಕುಂಭರಾಶಿಯವರಿಗೆ ಆಗಿರ್ತದೆ. ಜೇಬು ಅಥವಾ ಪರ್ಸ್ನಲ್ಲಿ ನೀವು ಚಿಕ್ಕ ಚಿಕ್ಕ ಒಂದು ಗುಂಡು ಬೆಳ್ಳಿಯ ಗುಂಡುಗಳನ್ನು ಇಟ್ಕೊಂಡಿದ್ರೆ ಒಳ್ಳೆಯದು. ಉದಾಹರಣೆ ದೇಹದ ನಿಮ್ಮ ಇದಕ್ಕೆ ಬೆಳ್ಳಿಯ ತುಂಡನ್ನು ಇಟ್ಕೊಳ್ಳಿ ಅಂತೆಲ್ಲ ಪರಿಹಾರ ಇರುವಂಥದ್ದು. ನೀವು ಒಂದು ಸಣ್ಣ ಗುಂಡನ್ನು ನೀವು ಪರ್ಸ್ನಲ್ಲಿ ಇಟ್ಕೊಂಡ್ರೂ ಕೂಡ ಅದು ಕೂಡ ಹಾಗೆ ಒಳ್ಳೆಯ ಒಂದು ಪರಿಹಾರ ನೀಡುವಂಥದ್ದಾಗಿರ್ತದೆ. ದೇವಾಲಯಕ್ಕೆ ವರ್ಷಕ್ಕೊಮ್ಮೆ ಆದರೂ ಕಂಚಿನ ಪಾತ್ರೆಯಲ್ಲಿ ಗೋಧಿ ಬೆಲ್ಲ ಮತ್ತು ಗೋಧಿ ಮತ್ತು ಬೆಲ್ಲವನ್ನು ದಾನವಾಗಿ ಕೊಟ್ಟರೆ ಭಾಳ ಒಳ್ಳೆಯದು. ಸಣ್ಣದಾದ ಕಂಚಿನ ಪಾತ್ರೆಯಲ್ಲಿ ನೀವು ನಿಮ್ಮ ಶಕ್ತಿಯನುಸಾರ ಯಾವುದೇ ರೀ ಇದು ಒಂದು ಇಂತಿಷ್ಟ ನಿರ್ದಿಷ್ಟವಾದಂತಹ ಪರಿಮಾಣ ಇಲ್ಲ. ಸೊ ಹಾಗಾಗಿ ನಿಮ್ಮ ಶಕ್ತಿಯನುಸಾರ ನೀವು ಗೋಧಿ ಮತ್ತು ಬೆಲ್ಲವನ್ನು ಕಂಚಿನ ಪಾತ್ರೆಯಲ್ಲಿ ವರ್ಷಕ್ಕೊಮ್ಮೆ ಆದರೂ ದಾನವನ್ನು ಮಾಡಿ. ಇನ್ನು ಬೆಳ್ಳಿಯ ಚಿಕ್ಕ ಚೌಕಾಕಾರದ ತುಂಡನ್ನು ದಾರದಿಂದ ಪೋಣಿಸಿಕೊಂಡು ಕಂಠದಲ್ಲಿ ಧರಿಸಬೇಕು. ನೋಡಿ, ನಿಮಗೆ ಹೆಚ್ಚು ಪ್ರಭಾವ ಕೊಡುವಂತಹದ್ದು ಕುಂಭರಾಶಿಗೆ ಹೆಚ್ಚು ಪ್ರಭಾವ ಕೊಡುವಂಥದ್ದು ಬೆಳ್ಳಿ. ಸೊ ಬೆಳ್ಳಿಯ ಒಂದು ವಿಷಯವಾಗಿ ತುಂಬ ಇದೆ. ನಿಮಗೆ ಯಾವುದು ಶಕ್ತಿ ಆಗುತ್ತೋ ಅದನ್ನು ನೀವು ಮಾಡಿಕೊಂಡ್ರೆ ಒಳ್ಳೆಯ ಪರಿಹಾರ ಆಗಿರ್ತದೆ. ಮತ್ತು ಕೇಸರಿ ತಿಲಕ ಧಾರಣೆ ಮಾಡುವಂಥದ್ದು, ನಾವು ಅಷ್ಟಗಂಧ ಅಂತ ಹೇಳ್ತೇವೆ ಅಥವಾ ಸಿಂಧೂರ ಅಂತ, ಅದರಲ್ಲಿ ಸ್ವಲ್ಪ ಕೇಸರಿ ಬಣ್ಣದ ಸಿಂಧೂರ ಬರುವಂಥದ್ದು ಇರ್ತದೆ. ಸೊ ಅದನ್ನು ನೀವು ಹನುಮಂತನಿಗೆ ಯಾವುದೋ ಒಂದು ದೇವರ ದೇವತಾ ಅರ್ಚನೆ ಮಾಡಿಸಿ ಅದನ್ನು ದಿನ ನೀವು ಧಾರಣೆ ಮಾಡುವಂಥದ್ದು ನಿಮಗೆ ಒಳ್ಳೆಯ ಪರಿಹಾರ ನೀಡುವಂತಹ ಒಂದು ವಿಷಯವಾಗಿರ್ತದೆ. ಇದಿಷ್ಟು ಕೂಡ ಲಾಲ್ ಕಿತಾಬ್ನಲ್ಲಿ ಹೇಳಿರುವಂತಹ ಒಂದು ಕುಂಭರಾಶಿಯವರ ಪರಿಹಾರದ ವಿಷಯಗಳು. ಸೊ ಇಲ್ಲಿವರೆಗೆ ನೀವು ಕುಂಭರಾಶಿ ವಿಷಯ ತಿಳ್ಕೊಂಡ್ರೆ, ಇನ್ನೂ ಹೆಚ್ಚು jyotish ವಿಚಾರ ತಿಳ್ಕೋಬೇಕು, ದೋಷ ಪರಿಹಾರಗಳನ್ನು ತಿಳ್ಕೊಳ್ಳಿಕ್ಕೆ ನಿಮಗೆ ಅನೇಕ ವಿಡಿಯೋಗಳು ನಮ್ಮ ಚಾನಲ್ ಸಿಗುತ್ತೆ.
ನೀವು ನಿಮ್ಮ ಕುಟುಂಬ, ನಿಮ್ಮ ಇಷ್ಟ ಪ್ರಿಯರು ಎಲ್ಲರಿಗೂ ನೀವು ಏನಾದರೂ ಒಂದು ಒಳ್ಳೆಯದನ್ನು ಮಾಡಬೇಕು ಅಥವಾ ಅವರಿಗೇನೋ ತೊಂದರೆ ಇದೆ ಅದರಿಂದ ನೀವು ಅವರ ಪರಿಹಾರ ಸಿಗುವಾಗ ಮಾಡಬೇಕು ಅನ್ನೋಂಥ ಆಸೆ ಇದ್ದರೆ ನಮ್ಮ ಚಾನಲ್ನ ಅವ್ರ ಜೊತೆ ಶೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡಿ, ಅವರಿಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ, ವೀಡಿಯೋನ ನೋಡಲಿಕ್ಕೆ ಹೇಳಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.